To our guest room. ಇದು ಉತ್ತರ ದಿಕ್ಕು. ಇದು ನನ್ನ ಸಿವಿಂಗ್ ಮಷಿನ್. ಇಲ್ಲಿ ಇದು ಉತ್ತರ ದಿಕ್ಕು. ಈ ವಿಂಡೋ ಇರೋದು ಪಶ್ಚಿಮ ದಿಕ್ಕು. ಇದು ಬಂದು ದಕ್ಷಿಣ ದಿಕ್ಕು, ದಕ್ಷಿಣ ಸಾರಿ, ಇದು ದಕ್ಷಿಣ, ಆಮೇಲೆ ಇದು ಉತ್ತರ, ಇದು ಪಶ್ಚಿಮ. ಈ ವಿಂಡೋ ಆಪೋಸಿಟ್ ಸರಿಯಾಗಿ ಇದು ಪೂರ್ವ, ಇದು ಪೂರ್ವ, ಇದು ಪಶ್ಚಿಮ, ಇದು ಪೂರ್ವ, ಇದು ಉತ್ತರ, ಇದು ದಕ್ಷಿಣ. ಸೊ ಉತ್ತರ ದಕ್ಷಿಣ ಈ ಥರ ಇಟ್ಬಿಟ್ಟು ಗಾಳಿ ಬೆಳಕು ಚೆನ್ನಾಗಿ ಇಲ್ಲಿ ಬಂದೇ ಬರುತ್ತೆ. ಇಲ್ಲೇನು ನಮಗೆ ಇಷ್ಟು ಓಡಾಡೋಕ್ಕೆ ನನಗಿಷ್ಟು ಜಾಗ ಸಾಕು. ನಾನೇನೋ ಅಷ್ಟೊಂದು ಅಂದರೆ ಏನಪ್ಪ ದಪ್ಪ ಇಲ್ಲ. ಸೊ ಇಷ್ಟು ನಾನು ಆರಾಮಾಗಿ ಓಡಾಡ್ಬೋದು. ಇಲ್ಲಿ ಇಷ್ಟೊಂದು ನಮಗೆ ಪ್ಲೇಸ್ ಸಿಗುತ್ತೆ. ಮತ್ತು ನನಗಿಲ್ಲಿ ನನ್ನ ಬಟ್ಟೆಗಳು ಹೊಲಿಯೋದಕ್ಕೆ ತುಂಬ ಜಾಗನೂ ಸಿಗುತ್ತೆ. ಸೊ ಇಲ್ಲಿ ಮತ್ತೇನಾದರೂ ನಾನು ಒಂದು ಶೆಲ್ಫ್ನ ರ್ಯಾಕ್ನ ಕೂಡ ಬಟ್ಟೆ ಹಾಕಿಡೋದಕ್ಕೆ ಇಲ್ಲೊಂದು ನೀಟಾಗಿ ರ್ಯಾಕ್ನೂ ಇಟ್ಕೊಳ್ಬೋದು. ಸೊ ಸ್ವಲ್ಪ ಜಾಗದಲ್ಲಿ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಳ್ಬೋದು, ಇಲ್ಲ ಇಲ್ಲೇ ಒಂದು ರ್ಯಾಕ್ ಇಟ್ಕೊಳ್ಬೋದು. ಇದು ಏನಂದರೆ ಈ ಬಾಕ್ಸು ಬೆಡ್ಶೀಟುಗಳು, ಒಗ್ದಿರೋ ಬೆಡ್ಶೀಟು, ದಿವಾನ್ ಕವರು, ಪಿಲ್ಲೋ ಕವರ್ಸು ಎಲ್ಲ ಪ್ರತಿಯೊಂದು ಬೆಡ್ಶೀಟ್ಸು, ಬೆಡ್ ಸ್ಪ್ರೆಡ್ ಎಲ್ಲ ಇದರಲ್ಲಿ ಇರುತ್ತೆ, ಪಿಲ್ಲೋ ಕವರ್ಸ್ ಎಲ್ಲನೂ. ಸೊ ಇವು ಏನು ಬಟ್ಟೆಗಳು ಅಂದ್ಕೊಬೇಡ್ರಿ, ಎಲ್ಲ ಒಗ್ದಿರೋದೇ, ಯಾವುದು ನಾನು ಮೈಲಿಗೆ ಅದು ಇಡೋದೇ ಇಲ್ಲ. ಇವೆಲ್ಲ ವಾಶ್ ಮಾಡಿಟ್ಟಿರೋ ನೆಲ ಒರ್ಸೋಕ್ಕೆ ಮತ್ತು ಕಿಚನಲ್ಲಿ ನೆಲ ಒರ್ಸೋಕ್ಕೆ. ಸೊ ಮಾಪದು ಬೇರೆ, ಮಾಪದು ಡೈಲಿ ಒರೆಸ್ತೀವಿ. ಏನಾದರೂ ಸ್ವಲ್ಪ ಸುಮ್ಮನೆ ಸಣ್ಣದಾಗಿ ಸ್ಟವ್ ಕೆಳಗಡೆ ನೆಲ ಗ್ರನೈಟ್ ಒರ್ಸೋಕ್ಕೆ ಏನಾದರೂ ಬೇಕು ಅಂದಾಗ ಎಮರ್ಜೆನ್ಸಿಗೆ ನೆಲ ಒರೆಸೋ ಬಟ್ಟೆಗಳು. ಇದೆಲ್ಲ ಕಾರ್ಪೆಟ್ಸ್, ಹೊಸ ಹೊಸ ಕಾರ್ಪೆಟ್ಸು ಇಲ್ಲಿಟ್ಟಿದ್ದೀನಿ. ಇದು ಒಗ್ದಿರೋ ಪಿಲ್ಲೋ ಕವರು. ಇದು ನನ್ನ ಸೀವಿಂಗ್ ಮಷೀನು. ಮಹಾಲಕ್ಷ್ಮಿ, ಇದು ನನಗೆ ಅನ್ನ ಹಾಕೋ ದೇವತೆ ಜಗನ್ಮಾತೆ ಕೊಲ್ಹಾಪುರ ಮಹಾಲಕ್ಷ್ಮಿ. ಪೂಜೆ ಮಾಡಬೇಕು ಇವತ್ತು ಭಾನುವಾರ ಸಾಯಂಕಾಲ ಪೂಜೆ ಮಾಡ್ತೀನಿ. ಸ್ವಲ್ಪ ನಿಂಬೆ ಹಣ್ಣು ಮಾಡಿಸ್ಬಿಟ್ಟು ಪೂಜೆ ಮಾಡೋಣ. ಓಂ ಶ್ರೀ ಗಣೇಶಾಯ ನಮಃ ಅಂತ ಹೇಳಿಬಿಟ್ಟು ಎಲ್ಲ ನೀಟಾಗಿ ಧೂಳು, ನಾನಂತೂ ಇದನ್ನು ನೀಟಾಗಿ ಇಡ್ತೀನಿ. ನಾನು ಬೇರೆ ಏನು ಕೆಲಸ ಮಾಡ್ತೀನೋ ಇಲ್ವೋ, ಸೀವಿಂಗ್ ಮಷಿನ್ ಮೇಲೆ ಯಾವತ್ತೂ ನನ್ನ ಮನೆಯವ್ರು ಹೇಳೋದು, ಸೀವಿಂಗ್ ಮಷಿನ್ ಮೇಲೆ ಇಲ್ಲೇನೂ ವೇಸ್ಟ್ ಐಟಮ್ಗಳು, ವೇಸ್ಟ್ ಥಿಂಗ್ಸು, ಇದು ಮಹಾಲಕ್ಷ್ಮಿ ಇದ್ದಂಗೆ. ಇಲ್ಲಿ ಟೀ ಕುಡಿದು ಇಲ್ಲಿ ಕಾಫಿ ಎಂಜಲು ಲೋಟ ಇಟ್ಟೆ, ತಿಂಡಿ ತಂದಿರೋ ಮುಸ್ರೆ ಲೋಟ ಇಟ್ಟೆ, ನೀರು ಕುಡಿದಿರೋ ಎಂಜಲು ಲೋಟ ಇಟ್ಟೆ. ಸ್ಟ್ರಿಕ್ಟ್ ವಾರ್ನಿಂಗು, ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟ್ ವಾರ್ನಿಂಗ್ ಇದಕ್ಕೆಲ್ಲನೂ. ಇದ್ರ ಮೇಲಿದ್ದು ಏನಿದ್ರು ಇದು ಲಕ್ಷ್ಮಿ, ಮಹಾಲಕ್ಷ್ಮಿ ಅಷ್ಟೇ. ಹೂವು ಇಟ್ಟು ಶುಕ್ರವಾರ ಭಾನುವಾರ ಪೂಜೆ ಮಾಡಬೇಕು. ನಿಂಬೆ ಹಣ್ಣಿಟ್ಟು ಕೈ ಮುಗಿಬೇಕು, ಕೈ ಮುಗಿದು ಸ್ಟಾರ್ಟ್ ಮಾಡಬೇಕು ಯಾವಾಗ್ಲೂ ಅಷ್ಟೇ. ನನಗೆ ತುಂಬ ಪ್ರಾಣ ಇದು, ಯಾಕೆಂದರೆ ತುಂಬ ನನ್ನ ಆಸೆ, ಆಕಾಂಕ್ಷೆ, ಒಂದು ಕನಸು, ನನಗೆ ಅನ್ನ ಹಾಕೋ ದೇವರು ಪ್ರತಿಯೊಂದು ಇದೇ ಆಗಿದೆ. ಇದಕ್ಕೆ ನಾನು ತುಂಬ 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 ರೆಸ್ಪೆಕ್ಟ್ ಕೊಡ್ತೀನಿ. ನನಗೊಂದು ಇನ್ಸಲ್ಟ್ ಆದರೂ ತಡ್ಕೋಬೋದು. ನಾನು ಇದಕ್ಕೆ ಯಾವತ್ತೂ ಇನ್ಸಲ್ಟ್ ಆಗೋಕ್ಕೆ ಬಿಡಲ್ಲ. ನಾನು ಯಾವಾಗಲೂ ಕೋಪನೇ ಬಂದುಬಿಡುತ್ತೆ. ನಾನು ತುಂಬ ಅಗ್ರೆಸಿವ್ ಆಗೋದು ಯಾವಾಗಂದರೆ ಇದ್ರ ಮೇಲೆ ಏನಾದರೂ ಅದು ಇದು ಹಾಳು ಮುಳು ಇಟ್ಟರೆ ನನಗೆ ಕೋಪ ಬರುತ್ತೆ. ನೀಟಾಗಿ ಒರೆಸಿಟ್ಟಿದ್ದೀನಿ, ಕಷ್ಟಪಟ್ಟು ತೊಗೊಂಡಿದ್ದೀನಿ. ಇನ್ನೊಂದು ಏನಂದರೆ ತುಂಬಾ ನಾನು ಕಷ್ಟಪಟ್ಟು ನನ್ನ ಸೇವಿಂಗ್ಸ್ ದುಡ್ಡಲ್ಲಿ ನಾನು ಇದನ್ನು ತೊಗೊಂಡಿರೋದು. 14,500 ಆಯಿತು. ತುಂಬ ಚೆನ್ನಾಗಿದೆ. ಇನ್ನೂ ಮುಂದಕ್ಕೆ ಐಡಿಯಾಗಳಿದೆ. ಇದರಲ್ಲೇನು ಹೊಲಿಯೋ ತುಂಬ ಕೆಲಸ ಬರುತ್ತೆ ನಮಗೆ. ತುಂಬಾ ಬ್ಲೌಸ್ಗಳು ಸ್ಟಿಚ್ ಮಾಡ್ಬೋದು, ಡ್ರೆಸ್ಗಳೆಲ್ಲ ಸ್ಟಿಚ್ ಮಾಡಿದ್ದೀನಿ, ಬ್ಲೌಸ್ಗಳು ಸ್ಟಿಚ್ ಮಾಡಿದ್ದೀನಿ. ನನಗೆ ಧೈರ್ಯ, ಕಾನ್ಫಿಡೆಂಟ್, ವಿಶ್ವಾಸ ಕೊಟ್ಟಿರೋದು ಇದೆ ಅಂತ ಹೇಳ್ತೀನಿ. ಸೊ ಹಾಗಾಗಿನೇ ಸೇವಿಂಗ್ಸ್ ದುಡ್ಡಿಂದ ನಾನು ಧೈರ್ಯ ಮಾಡಿ ತೊಗೊಂಡಿರೋದು. ನನಗೆ ಧೈರ್ಯಲಕ್ಷ್ಮಿ, ಮಹಾಲಕ್ಷ್ಮಿ, ಅಷ್ಟಲಕ್ಷ್ಮಿ, ದುರ್ಗೆ ಎಲ್ಲ ಇವರೇ. ನಮ್ಮ ಸೀವಿಂಗ್ ಮಷಿನ್, ನಮ್ಮ ಹೊಲಿಗೆ ಮಷಿನ್ನು. ಇನ್ನೂ ಒಂದು ತೊಗೊಳ್ಳೋದಿದೆ, ಇವಾಗಲೇ ಹೇಳಲ್ಲ ಯಾವಾಗ ತೊಗೊತೀನಿ, ಯಾಕೆ, ಏನು, ಎತ್ತ ಅಂತ. ಅದೊಂದು ದೊಡ್ಡ ಪ್ರಾಜೆಕ್ಟ್ ಇದೆ. ಆಮೇಲೆ ಇದು ಇಲ್ಲೆಲ್ಲ ಥ್ರೆಡ್ ಇಡೋಕ್ಕೆ ಇದು ಹ್ಯಾಂಡ್ ಸ್ಯಾನಿಟೈಸರ್ ಇದೆ, ಇನ್ನೇನಿಲ್ಲ. ಇದನ್ನು ಇಲ್ಲಿದು ಇದೆ, ಇದನ್ನು ತೆಗೆದುಬಿಡ್ತೀನಿ ಇವಾಗ, ಇದು ಬೇಕಾಗಿಲ್ಲ ನಮಗೆ. ಸೊ ಇಷ್ಟು ಫೆವಿಕ್ವಿಕ್ ಇದೆ, ಇದು ಎರಡೂ ಬೇಕಾಗಿಲ್ಲ. ಕ್ರೀಮ್ಗಳಿದೆ, ಫೇರ್ನೆಸ್ ಕ್ರೀಮ್, ಇದೇನು ಮೇಕಪ್ ಬಾಕ್ಸ್ ಅಲ್ಲ. ಸೊ ಹಾಗಾಗಿನೇ ಏನು ಇವಾಗ ಇದನ್ನು ತೊಳೆದೆ, ಇವಾಗ ಬಾಕ್ಸ್ನ ತೊಳೆದಿದ್ದೀನಿ, ವಾಶ್ ಮಾಡಿದ್ದೀನಿ, ನೀಟಾಗಿ ವಾಶ್ ಮಾಡ್ಕೊಂಡು ಬಂದೆ. ಯಾಕೆಂದರೆ ಧೂಳು ಒಂದು ಚೂರು ಇರಬಾರ್ದು. ಮತ್ತು ಈ ಕಾರ್ನರಲ್ಲಿ ಇವಾಗೆಲ್ಲ ಧೂಳು ತೆಗೆದು ಒರೆಸಿದ್ದೀನಿ, ಫೆನೈಲೆಲ್ಲ ಹಾಕಿ ಒರೆಸಿದ್ದೀನಿ ನಾನು ನೀಟಾಗಿ. ಮೂಲೆ ಫಸ್ಟ್ ಕಾರ್ನರಲ್ಲಿ ಏನಿರಬಾರ್ದು ಅಂತ ಅದನ್ನು ಫಸ್ಟ್ ಒರೆಸ್ಕೊಂಡ್ಬಿಡ್ತೀನಿ ನಾನು ನೀಟಾಗಿ. ಯಾಕೆಂದರೆ ನಮಗೆ ಮಹಾಲಕ್ಷ್ಮಿ ಬರಬೇಕು, ಲಕ್ಷ್ಮಿ ಬರಬೇಕು ಅಂದರೆ ಅದು ಫಸ್ಟ್ ಕ್ಲೀನಾಗಿರಬೇಕು, ಅದಕ್ಕೋಸ್ಕರನೇ. ಬೆಡ್ ಸ್ಪ್ರೆಡ್ಡು ಎಲ್ಲ ಇಷ್ಟಿದೆ. ಬೆಡ್ ಸ್ಪ್ರೆಡ್ ಇನ್ನೂ ಬೇಕಾದಷ್ಟಿದ್ದಾವೆ, ತೊಗೊಂಡು ಬರೋದಿದೆ ಒಂದೆರಡು ತರೋಣ ಅಂದ್ಬಿಟ್ಟು. ಸದ್ಯಕ್ಕೆ ಸಾಕಿಷ್ಟು. ರೂಮ್ ಏನು ನೋಡಿ, ಫಸ್ಟ್ ಕ್ಲಾಸಾಗಿ ಗೆಸ್ಟ್ ರೂಮ್ ಇದೆ. ನಮ್ಮ ಮನೆಗೆ ಯಾರೇ ನಮ್ಮ ನೆಂಟರು, ತವ್ರ ಮನೆಯವರು ಬಂದು ಬಳಗ ಬಂದರು ಆರಾಮಾಗಿ ಅವ್ರಿಗೆ ಗಾಳಿ ಬೆಳಕು, ಎಷ್ಟು ಗಾಳಿ ಬರುತ್ತೆ ಅಂದರೆ ನಿಮ್ಗೆ ಇನ್ನೊಂದು ಗೊತ್ತಾ, ಒಂದು ವಿಷಯ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ಸ್ಪೆಷಲ್ ಇದೆ, ಏನು ಅಂದರೆ ಶೂಟಿಂಗ್ ಹೌಸ್ ತೋರಿಸ್ತೀನಿ. ಇಲ್ಲಿ ಮನೆ ಕಾಣಿಸುತ್ತೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಸಾರಿ ಎಲ್ಲೋಯ್ತು ನಾನು. ಈ ಮನೆ ಏನಿದೆಯಲ್ಲ, ಈ ಮನೆ ಇದು ಶೂಟಿಂಗ್ ಹೌಸ್. ಇದು ಶೂಟಿಂಗ್ ಹೌಸ್. ಇದು full complete 3000 and 4000 square feet ಇದೆ ಇದು. ಇಲ್ಲಿ ಇದೇನಿದೆಯಲ್ಲ, ಇಲ್ಲೆಲ್ಲ ಏನದು ಏನು ಹಾಕ್ತಾರೆ, ಅದೇನು ಸೆಟ್ ಹಾಕೋದು ಅಂತ ಹೇಳ್ತಾರಲ್ಲ, ಸೆಟ್ಟು, ಪೊಲೀಸ್ ಸ್ಟೇಷನ್ನು ಮತ್ತು ವಿಲೇಜ್ ಹೌಸು ಮತ್ತು ಇನ್ನೊಂದು ಕೋರ್ಟು, ಅದೆಲ್ಲ ಸೆಟ್ಗಳು ಹಾಕ್ತಾಯಿದ್ರಂತೆ. ತುಂಬ ಶೂಟಿಂಗ್ಗಳಿಲ್ಲಾಗಿದೆ. ಮತ್ತು ಇದೆಲ್ಲ ಕಂಪ್ಲೀಟ್ ಶೂಟಿಂಗ್ ಹೌಸ್. ಒಳಗಡೆ ತುಂಬ ಚೆನ್ನಾಗಿದೆ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ರೀ. ನಾನು ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ನಮಗೆ ತುಂಬ ಪರಿಚಯ ಇರೋ, ನನಗೂ ತುಂಬಾ ಒಂದು ಆತ್ಮೀಯರು ಅಂತ ಹೇಳ್ಬೋದು. ತುಂಬ ಕರೀತಾರೆ, ತುಂಬಾ ಒಂದು ಏನು.
ಏನದು ಅತಿಥಿ ಸತ್ಕಾರ ಮಾಡ್ತಾರೆ ಅವ್ರ ಮನೆಗೆ ಹೋದರೆ. ನಮಗೆ ನಮ್ಮ ಇಶಾನಿಗೆ ತುಂಬ ಇಷ್ಟಪಡ್ತಾರೆ. ಅವ್ರ ಮನೇಲಿ ಶಿಝು ಇದೆ, ಕರ್ಣ ಅಂತ ಅವನ ಹೆಸರು. ತುಂಬ ತುಂಬಾ ಒಂದು ಇದನ್ನು ಮಾಡ್ತಾರೆ ಅಂತ ಹೇಳ್ತೀನಿ, ಅತಿಥಿ ಸತ್ಕಾರ. ಶೂಟಿಂಗ್ ಹೌಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಪ್ಪ. ಏನು ಮೇಡಮ್ ಇದು ಒಳ್ಳೆ ಇದು ಏನದು ಮೈಸೂರು ಪ್ಯಾಲೇಸ್ ಇದ್ದಂಗೆ ಇದೆಯಲ್ಲ, ಒಳಗಡೆ ಇಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದೆ. ಅವರು ತುಂಬ ಫ್ರೆಂಡ್ಲಿ ಆಗಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ನೋಡಿ ಇಲ್ಲೆಲ್ಲ ತೋರಿಸಿದ್ರು, ಇಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ತೋರಿಸಿದ್ರು. ತುಂಬ ದೊಡ್ಡದಿದೆ ಒಳಗಡೆ ಎಲ್ಲ. ಆಮೇಲೆ ಇಲ್ಲೆಲ್ಲ ಸೆಟ್ ಹಾಕ್ತಾಯಿದ್ರು. ಇವಾಗೆಲ್ಲ ಶೂಟಿಂಗಿಗೆ ಬಾಡಿಗೆ ಕೊಡಲ್ಲ ನಾವು, ಯಾಕೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ತುಂಬ ಗಲೀಜು ಮಾಡ್ತಾರಮ್ಮ, ಆಂಟಿ ಇದ್ದಾರೆ ಅವರು, ಅವ್ರಿಗೊಂದು 55 ಇಯರ್ಸ್ ಇದೆ, ತುಂಬ ಗಲೀಜು ಮಾಡ್ತಾರೆ, ಫ್ಯಾಮಿಲಿ ಎಲ್ಲ ಇದ್ದಾರೆ, ಅವ್ರ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಎಲ್ಲ ವರ್ಕಿಂಗ್ ಇದ್ದಾರೆ, ತುಂಬ ಗಲೀಜು ಮಾಡ್ತಾರೆ, ಮೇಂಟೈನ್ ಮಾಡಲ್ಲ, ನಾವೇ ಎಲ್ಲ ಕ್ಲೀನ್ ಮಾಡಬೇಕು ಅವ್ರಿಗೆಲ್ಲ ಕೊಟ್ಬಿಟ್ಟು, ಅದಕ್ಕೆ ಇವಾಗ ಬಿಟ್ಟಿದ್ದೀವಿ, ತುಂಬ ವರ್ಷ ಆಯಿತು. ಮೊದಲೆಲ್ಲ ಸ್ಟಾರ್ಟಿಂಗ್ ಅವಾಗ ಒಂದು ತುಂಬ ಡಿಮ್ಯಾಂಡ್ ಇತ್ತು ನೋಡಿ ಒಂದು ಟೈಮಲ್ಲಿ, ಶೂಟಿಂಗ್ ಹೌಸ್ಗೆ ಬಾಡಿಗೆ ಕೊಡೋಕ್ಕೆ ಅಂತ ಮನೆಗಳ್ನ ಬಿಲ್ಟ್ ಮಾಡ್ತಾ ಇದ್ರಲ್ಲ, ಆ ಟೈಮಲ್ಲಿ ಇದು ಆಗಿರ್ಬೋದು ಒಂದು 20-22 ವರ್ಷ ಈ ಬಿಲ್ಡಿಂಗ್ನ ಕಟ್ಬಿಟ್ಟು, ಈ ಬಿಲ್ಡಿಂಗ್ನ ಕಟ್ಟಿ. ನಮ್ಮದು ಬಿಡಿ ಇವಾಗ ಒಂದು 3-4 ಮಂತ್ಸ್ ಆಯಿತು ಇದು ಕಟ್ಬಿಟ್ಟು, ಒಂದು 3-4 ಮಂತ್ಸ್ ಆಯಿತು. ನೋಡಿ ಇಲ್ಲೇ ಇಟ್ಬಿಟ್ಟೆ ಹೀಗೆ, ನಾನೇನಾದರೂ ತೊಗೊತೀನ ಅಲ್ಲೇ ಬಿಟ್ಬಿಡ್ತೀನಿ. ಸೊ ಈ ಥರ ಇದೆ ಶೂಟಿಂಗ್ ಹೌಸ್. ನಾನು ಯಾವಾಗಲೂ ಅದನ್ನು ನೋಡೋಕೆ ಇಷ್ಟಪಡ್ತೀನಿ, ಶೂಟಿಂಗ್ ಹೌಸ್ ಶೂಟಿಂಗ್ ಹೌಸ್ ಅಂತ. ಅಲ್ಲೇನೂ ಇಲ್ಲ, ಇವಾಗ ಖಾಲಿ ಇದೆ, ತುಂಬ ಖಾಲಿ ಖಾಲಿ ಇದೆ. ಅಂದರೆ ಮೇಂಟೈನ್ ಮಾಡ್ತಾರೆ, ಧೂಳೆಲ್ಲ ತೆಗ್ಸೋದು ಮತ್ತು ಎಲ್ಲ ಹೆಲ್ಪರ್ ಇದ್ದಾರೆ. ಎಷ್ಟು ನೀಟಾಗಿರುತ್ತೆ ಅಂದರೆ, ಅಲ್ಲಿ ದೊಡ್ಡ ಹಾಲ್ ಇದೆ ಒಳಗಡೆ, ಇನ್ನು ಫಸ್ಟ್ ಗ್ರೌಂಡ್ ಫ್ಲೋರಲ್ಲಿನೇ ದೊಡ್ಡ ಹಾಲ್ ಇದೆ. ಅಲ್ಲೇ ಎಲ್ಲ ಅವ್ರು ಫಂಕ್ಷನ್ ಎಲ್ಲ ಮಾಡ್ತಾರೆ, ಲೈಕ್ ಒಂದು ಎಂಗೇಜ್ಮೆಂಟು, ಮದುವೆಗಳು, ನಾಮಕರಣ. ಸಾಕಷ್ಟು ದೊಡ್ಡ ಹಾಲ್ ಇದೆ, ಛತ್ರ ಥರ ಇದೆ. ಸೊ ಕಲ್ಯಾಣ ಮಂಟಪ ಥರ ದೊಡ್ಡದಿದೆ ನೋಡಿ. ನಾನಿವಾಗ ಸ್ವಲ್ಪ ಚೇಂಜಸ್ ಇರಬೇಕು ಹೇಳಿದ್ನಲ್ವಾ ನಾನು ಅವಾಗ. ಇದೇನಂದರೆ ಬಾಸ್ಕೆಟು ನಮ್ಮ ಮನೆಯವ್ರದ್ದು ವಾಷಿಂಗ್ ಮಷಿನ್ಗೆ ಹಾಕೋ ಬಟ್ಟೆಗಳು ಇವೆಲ್ಲನೂ ಡ್ರೈ ಇಟ್ಟಿರ್ತಾರೆ. ಸೊ ವೆಟ್ ಎಲ್ಲ ಮಾಡಲ್ಲ ನಾವು, ಬೇಕಾದಾಗ ಎತ್ಬಿಟ್ಟು ಹಾಕೋದು. ಇವ್ರದ್ದೊಂದು ಲ್ಯಾಪ್ಟಾಪ್ ಬ್ಯಾಗು, ಇಲ್ಲೊಂದು ಗುಡ್ ನೈಟು, ಅಲ್ಲೊಂದು ಸ್ವಿಚ್ ಬೋರ್ಡು ನೋಡಿ, ಇಲ್ಲೊಂದು ಸ್ವಿಚ್ ಬೋರ್ಡ್ ಇದೆ. ಅದಕ್ಕೇನು ಕೊರತೆ ಇಲ್ಲ ನಮಗಿಲ್ಲಿ ಈ ಮನೆಯಲ್ಲಿ. ಆಮೇಲೆ ಇಲ್ಲೊಂದು, ಇಲ್ಲಿ ಸಿವಿಂಗ್ ಮಷಿನ್ ಇಡೋಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಇಲ್ಲೊಂದು ಸ್ವಿಚ್ ಬೋರ್ಡ್ ಇದೆ, ಪ್ಲಗ್ಗು, ಮತ್ತು ಅಲ್ಲಿ ಫ್ಯಾನ್ಗೆ ಕನೆಕ್ಷನ್ನು, ಫ್ಯಾನು, ಪ್ಲಗ್ಗು, ಏನು ಗುಡ್ ನೈಟು, ಏನು ಅಲ್ಲೆಲ್ಲ ಮೊಬೈಲ್ ರೀಚಾರ್ಜು, ಮೊಬೈಲ್ ಅಯ್ಯೋ ಚಾರ್ಜಿಂಗ್ ಹಾಕೋದು, ಫ್ಯಾನ್ ಕೂಡ ಇದೆ, ಲೈಟ್ ಕೂಡ ಇದೆ, 2-way light ಕೂಡ ಇದೆ. ಸೊ ಮೂರು ಕಡೆ ಇಲ್ಲಿ ಸ್ವಿಚ್ ಬೋರ್ಡ್ಗೆಲ್ಲ ಇದೆ. ತುಂಬ ಚೆನ್ನಾಗಿದೆ ರೂಮ್ ಅಂತೂ ಅಲ್ಟಿಮೇಟ್.
ಅಂತ ಹೇಳ್ತೀನಿ. ಬೆಂಗಳೂರಲ್ಲಿ ಮನೆಗಳು ಸಿಗೋದು ಕಷ್ಟ, ತುಂಬಾ ತುಂಬಾ ಕಷ್ಟ ಅಂತ ಹೇಳ್ತೀನಿ. ನಮಗಿಷ್ಟು ಒಳ್ಳೆ ಮನೆ ಸಿಕ್ಕಿದೆ ಅಂದರೆ ಖಂಡಿತವಾಗ್ಲೂ ನಾವು ಪುಣ್ಯನೇ ಮಾಡಿದ್ದೀವಿ. ಮತ್ತು ಒಂದು ಪ್ರೈಸ್ನೂ ಅಷ್ಟೇ, 1 BHKಗೆ ಇವಾಗೆಲ್ಲ ನಾವಿರೋ ಏರಿಯಾನಲ್ಲಿ 1 BHKಗೆ 15,000 ಬಾಡಿಗೆ ಹೇಳ್ತಾರೆ ನಾವಿರೋ ಏರಿಯಾನಲ್ಲಿ. ಸೊ ಹಾಗಾಗಿನೇ 15 ಇದೆ, 14 ಇದೆ, ಏನೇನೋ ಹೇಳ್ತಾರಪ್ಪ, ಏನು ಅನ್ಕೋತೀನಿ. ಮತ್ತು ಮೇಂಟೆನೆನ್ಸ್ ಅಂತ ಬೇರೆ ಇದೆ. ಅದಕ್ಕೆ ಹೇಳಿದ್ನಲ್ವಾ, ನಾನು ಹೋದರೆ ಎಲ್ಲಾದರೂ ಒಂದು ಹಳ್ಳಿನಲ್ಲಿ ಮನೆ ಕಟ್ಟಿಸ್ಬಿಟ್ಟು ಆರಾಮಾಗಿ ಶಾಂತಿಯಿಂದ, ಮೇಂಟೆನೆನ್ಸು ಬೇಡ, ಈ ಕಾರ್ ಮೇಂಟೆನೆನ್ಸು ಬೇಡ, ಯಾವುದು ಬೇಡ, ಆರಾಮಾಗಿರಬೇಕು, ಹಂಗೆ ಕಟ್ಟಿಸ್ಬೇಕು ಮನೆ ಅನ್ನೋದೊಂದು ಕನಸಿದೆ. ಅದಕ್ಕೆ ನಾವು ಮನೆಯಲ್ಲಿ ಯಾವುದು ಫರ್ನಿಚರ್ಗಳು ಅಷ್ಟೊಂದು ನಾನು ತೊಗೊಳಕ್ಕೆ ಇಷ್ಟಪಡಲ್ಲ. ತೊಗೊಂಡ್ರೆ ಅಷ್ಟೇ ನೋಡಿ, ಇವಾಗ ಇದಿದೆ ಈ ಥರದ್ದು ಸಿಂಪಲ್ಲಾಗಿರುತ್ತೆ ತೊಗೊಳ್ತೀನಿ, ತುಂಬ ಹೈ ಬಜೆಟ್ ತೊಗೊಳ್ಳಲ್ಲ. ಇದು ಹೈ ಗೇಜ್ದೆ, ಇದು ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ಹೆವಿ ವೆಯ್ಟ್. ನಮ್ಮ ಮನೆಯವ್ರು ಇವಾಗ ಇದನ್ನು ಮೂವ್ ಮಾಡೋಕ್ಕೆ ಹೋದರೆ ಏನು ಇಷ್ಟೊಂದು ವೆಯ್ಟ್ ಇದೆ, ಭಾರ ಇದೆ ಅಂತ ಇದ್ದಾರೆ. ಅಷ್ಟು ಹೆವಿ ವೆಯ್ಟ್ ಇದೆ, ಹೆವಿ ಗೇಜ್ದೆ ತೊಗೊಂಡಿದ್ದೀನಿ. ಸೊ ಇದನ್ನು ಒಳ್ಳೆಯದೇ ಅಂತ ಹೇಳ್ತೀನಿ. ಸೊ ಹಿಂಗೆ ಇಷ್ಟೇ. ಸುಮ್ಮನೆ ಆ ಫರ್ನಿಚರ್ಗಳು ತೊಗೊಂಡು ಅವನ್ನೆಲ್ಲ ಇಟ್ಕೊಂಡು, ಚೇರ್ ನೋಡಿ ಸೋಫಾ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ನೋಡಿ ಬಂದೆ, ಸೋಫಾ ಎಲ್ಲ ನೋಡಿ ಬಂದೆ. ಆಮೇಲೆ ಏನು ಅನ್ನಿಸ್ತು, ಬೇಡಪ್ಪ ಸೋಫಾ ಸಿಗುತ್ತೆ, ನಮ್ಮ ಬಜೆಟು 15,000ಕ್ಕೂ ಸಿಗುತ್ತೆ, 9-10 ಸಾವಿರಕ್ಕೂ ಸಿಗುತ್ತೆ, 25-30 ಸಾವಿರಕ್ಕೂ ಸಿಗುತ್ತೆ. ನಾವು ನಮ್ಮ ಬಜೆಟಲ್ಲಿ ಸೋಫಾ ನೋಡಿದ್ವಿ, ಅಮೆಝಾನಲ್ಲೂ ನೋಡಿದೆ, ಅಲ್ಲೇ ಹೋಗಿ ಫಿಸಿಕಲಾಗಿ ಅಲ್ಲೂ ಹೊರಗಡೆನೂ ಹೋಗಿ ನೋಡ್ಕೊಂಡು ಬಂದೆ, ಆಫ್ಲೈನಲ್ಲೂ ನೋಡಿದೆ, ಆನ್ಲೈನಲ್ಲೂ ನೋಡಿದೆ. ಆಮೇಲೆ ಬೇಡ ಅಂತ ಬಿಟ್ಟೆ. ಯಾಕೆಂದರೆ ನಾನು ಹೋಮ್ ಬುಟಿಕ್ ಸ್ಟಾರ್ಟ್ ಮಾಡಿದ್ರೆ ನಂಗೆ ಜಾಗ ಜಾಸ್ತಿ ಬೇಕು, ಮೆಷಿನ್ ಇಟ್ಕೊಳಕ್ಕೆ, ಮತ್ತು ಒಂದು ಏನದು ರ್ಯಾಕ್, ಬಟ್ಟೆ ಇಡೋಕ್ಕೆ ರ್ಯಾಕು, ಶೆಲ್ಫು ಇಟ್ಕೊಳಕ್ಕೆ ನನಗೆ ಬಟ್ಟೆ ಕಸ್ಟಮರ್ದೆಲ್ಲ ಬಂದರೆ ಇಡೋಕ್ಕೆ ಜಾಗ ಜಾಸ್ತಿ ಬೇಕು. ಅದಕ್ಕಾಗಿ ಏನೂ ಬೇಡ, ಸಾಕು, ಸಿಂಪಲ್ಲಾಗಿ ಇಷ್ಟೇ ಇರಲಿ. ಅದನ್ನು ಸೋಫಾ ತಂದು ನಾನು ಇಲ್ಲೇ ಹಾಕಬೇಕು ಅಂತ ಇತ್ತು. ವಿಂಡೋ ಎಷ್ಟು ಅಗಲ ಇದೆಯಲ್ಲ ಅಷ್ಟು ಒಂದು ಅಗಲನಲ್ಲಿ ಈ ಕಾರ್ನರ್ ಇಷ್ಟು ಬರುತ್ತೆ ನೋಡಿ. ಇವಾಗ ತೋರಿಸ್ತಾ ಇದ್ದೀನಲ್ಲ, ಸೋಫಾ ಬಂದರೆ ಇಷ್ಟು ಬರುತ್ತೆ. 3 ಸೀಟರ್ ಮಾತ್ರ, ಇನ್ನೇನು 2 ಬೇಡ, 1+1 ಬೇಡ, 3 ಸೀಟರ್ ಮಾತ್ರ ಇಡೋಣ ಅಂದ್ಕೊಂಡೆ. ಮತ್ತು ಅದನ್ನಿಟ್ಟರೆ ನಮಗಿಲ್ಲಿ ಮಧ್ಯದಲ್ಲಿ ಇಲ್ಲಿ ಓಡಾಡೋಕ್ಕೂ ಜಾಗ ಕಡಿಮೆ ಆಗುತ್ತೆ. ಆಮೇಲೆ ಚೇರ್ಗಳು ಎಲ್ಲ ಫರ್ನಿಚರ್ ತುಂಬೋಗ್ಬಿಡುತ್ತೆ. ನಮ್ಗೆ ಬೇಕಾಗಿರೋದು ದುಡಿಮೆಗೆ ನಮ್ಗೆ ಏನು ಬೇಕು ಅದಕ್ಕೆ ನಾವು ಜಾಗ ಮಾಡ್ಕೊಳ್ಬೇಕು. ನನ್ನ ಹೋಮ್ ಬುಟಿಕಿಗೆ ಏನು ಬೇಕು ಅದಕ್ಕೆ ನಾನು ನೀಟಾಗಿ ಐಡಿಯಾ ಮಾಡ್ಕೊಳ್ಬೇಕು ಅಂತ ಸಿಂಪಲ್ಲಾಗಿ ಇಷ್ಟೇ ಇದ್ದೀನಿ. ಯಾರೇನಾದರೂ ಅಂದ್ಕೊಳ್ಳಿ, ಅಯ್ಯೋ ಏನು ಈ ಥರ ಬರೀ ಪ್ಲಾಸ್ಟಿಕ್ ಚೇರ್ ಇದೆ ಅದಿದೆ, ಯಾರೇನೋ ಅಂದ್ಕೊಂಡ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ರೀ. ಫರ್ನಿಚರ್ ಇಲ್ಲ, ಅದಿಲ್ಲ, ಇದಿಲ್ಲ, ಹೆಂಗಿದೆ ಮನೆ ಅಂತ ಅದಕ್ಕೆಲ್ಲ ನಾನು ಕಿವಿ ಕೊಡೋದು ಇಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ನಮ್ಮ ಕಂಫರ್ಟ್ ಝೋನ್, ನಮ್ಮ ಕಂಫರ್ಟೇಬಲ್ ಏನಾಗಿದೆ, ನಮ್ಮ ಐಡಿಯಾಗಳೇನಿದೆ ಅದು ಅಷ್ಟೇ. ಏನು ದುಡ್ಡು ಕೊಟ್ಟು ತೊಗೊಳ್ಳೋದು ಸುಲಭನೇ, ಅದೇನು ಈಸಿನೇ. ಏನೋ ಒಂದು 10-12 ಸಾವಿರ ಕೊಟ್ಟು ತೊಗೋಬೋದು 3 ಸೀಟರ್. ಬಟ್ ಅದನ್ನು ತೊಗೊಂಬಿಟ್ಟು ಆಮೇಲೆ ನಾನೇ ಮತ್ತೆ ಇನ್ನೊಂದು ಸ್ವಲ್ಪ ಜಾಕು ಜುಕ್ಕಿನೂ ತೊಗೊಳ್ಬೇಕು, ಸೀವಿಂಗ್ ಮಷೀನು ಇಡಬೇಕು ಅಂತಂದರೆ ಮತ್ತೆ ನಾನು ಅದನ್ನು ಮೂವ್ ಸೋಫಾನ ಮೂವ್ ಮಾಡಬೇಕು. ಅದೆಲ್ಲ ಬೇಡ. ಅದನ್ನು ದುಡ್ಡು ಹಾಳು ಮಾಡ್ಕೊಳ್ಳೋದು ತುಂಬ ದುಡ್ಡನ್ನ ಖರ್ಚು ಮಾಡೋದು ತುಂಬ ಸುಲಭ, ದುಡ್ಡನ್ನ ಸಂಪಾದನೆ ಮಾಡೋದು ತುಂಬ ಕಷ್ಟ ಇದೆ. ಅದಕ್ಕೆ ಸಾಕು ಸಿಂಪಲ್ಲಾಗಿ ನಮಗಿಷ್ಟೇ ಸಾಕು ಅನ್ನೋದೊಂದು ನಾನು ಐಡಿಯಾ, ಈ ಥರ ನಾನು ಐಡಿಯಾ ಮಾಡೋದು ರೀ. ಯಾರು ಏನಾರ ಅಂದ್ಕೊಳ್ಳಿ. ಇದು ಇಲ್ಲೊಂದು ಸ್ಕ್ರೀನ್ ಹಾಕಿದ್ದೀನಿ. ತುಂಬ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇದು ಇಲ್ಲೊಂದು ಸ್ಕ್ರೀನ್ ಹಾಕಿದ್ದೀನಲ್ಲ, ಇವಾಗ ಇಲ್ಲಿ ಕಿಚನ್ಗೆ ಇಲ್ಲೊಂದು ಸ್ಕ್ರೀನ್ ಹಾಕಬೇಕು ಅಂತ ಇಲ್ಲಿ. ಸೊ ಕಿಚನ್ಗೆ ಇಲ್ಲೊಂದು ಈ ಕಡೆ ಇಷ್ಟೇ ಇಷ್ಟು ಇಲ್ಲಿ ಕ್ಲಾಂಪ್ ಹಾಕಿಸ್ಬೇಕು, ಎಲ್ ಕ್ಲಾಂಪ್ ಹಾಕಿಸ್ಬಿಟ್ಟು ಸ್ಕ್ರೀನ್ ಹಾಕಬೇಕು. ಇಲ್ಲೊಂದು ನೆಟ್ದಾದರೂ ಹಾಕಬೇಕು, ನೆಟ್ಟದು ಬರುತ್ತಲ್ಲ, ಸೊ ಆ ಥರದ್ದಾದರೂ ಹಾಕೋಣ ಅಂತ. ಇಲ್ಲೇನು ಬೇಕಾಗಲ್ಲ, ಇಲ್ಲೇನು ಎಲ್ಲ ಕಡೆ ಸ್ಕ್ರೀನ್ ಹಾಕಲ್ಲ. ಕಿಚನ್ಗಂತೂ ಡೆಫಿನೆಟ್ಲಿ ಒಂದು ನೆಟ್ ಸ್ಕ್ರೀನ್ ಬ್ಯೂಟಿಫುಲ್ ಆಗಿರೋದು ಈ ಥರದ್ದು ಒಂದು ಸ್ಕ್ರೀನು ಹಾಕಬೇಕು ಅಂತಂತೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇದಂತೂ ದಿವಾನ್ ಸೆಟ್ ನಮ್ಗೆ ಇದೇ ಇರುತ್ತೆ, ಯಾಕಂದರೆ ಇದರಲ್ಲಿ ಸ್ಟೋರೇಜ್ ಬಾಕ್ಸ್ ಇದೆ. ಸ್ಟೋರೇಜ್ ಇರೋದ್ರಿಂದ ನಾವು ಅದರಲ್ಲಿ ಸ್ವಲ್ಪ ಬೇಕಾಗಿರೋ ಐಟಮ್ನ ಇಟ್ಟಿದ್ದೀವಿ ದಿವಾನ್ ಬಾಕ್ಸ್ ಒಳಗಡೆ. ವೇಸ್ಟ್ ಥಿಂಗ್ಸ್ ಎಲ್ಲ ಬಿಸಾಕೋದೆಲ್ಲ ಒಂದೊಂದು ಮೂಟೆ ಬಿಸಾಕಿದ್ದೀವಿ, ಬೇಕಾಗಿರೋದು ಮಾತ್ರ ಅದರಲ್ಲಿ ಇಟ್ಟಿದ್ದೀವಿ. ಈ ಕೇಜ್ನೂ ಅಷ್ಟೇ, ನಮ್ಮ ಇಶಾನಿಗೆ ಮಕ್ಕಳಾದರೆ ಇಶಾನಿ ಮಕ್ಕಳನ್ನ ಅಲ್ಲಿ ಕೂರಿಸ್ತೀವಿ. ಇವಳು ಇಲ್ಲಿ ಇರ್ತಾಳೆ, ಓಡಾಡ್ಕೊಂಡಿರ್ತಾಳೆ. ಮುದ್ಕಮ್ಮ ಮುದ್ಕಮ್ಮ ನೋಡಿರಿ, ಅವಳಿಗೆ ಬಾಲ್ ಆಡಿಸ್ಬೇಕಂತ ಎತ್ಕೊಂಡು ಬಂದಿದ್ದಾಳೆ ಇವಾಗ, ಬಾಲ್ ಆಡಿಸು ನನಗೆ ಅಂತ. ಅವಳಿಗೇನು ಚಿಂತೆ ಇಲ್ಲ, ಅಡುಗೆ ಮಾಡೋದು, ಬಟ್ಟೆ ಹೊಲಿಯೋದು, ದುಡಿಯೋದು, ಆಫೀಸಿಗೆ ಹೋಗೋದು ಚಿಂತೆ ಇಲ್ಲ. ಅವಳಿಗೆ ಏನು ಚಿಂತೆ ಅಂದರೆ ನಾನು.
ಇದು ಸಂಡೇ ರಾತ್ರಿ 11 ಗಂಟೆ ಆಗಿದೆ. ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಒಂದೇ ಒಂದು ಗಂಧದ ಕಡ್ಡಿ ಹಚ್ಚಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಘಮ್ ಅಂತ ಅರೋಮ ಚೆನ್ನಾಗಿ ಬರ್ತಾ ಇರುತ್ತೆ ಗಂಧದ ಕಡ್ಡಿದು. ಏರ್ ಫ್ರೆಶ್ನರ್ ಹಾಕಿದ್ರೆ ನನಗೆ ಅಷ್ಟೊಂದು ನ್ಯಾಚುರಲ್ ಅನಿಸಲ್ಲ. ಆಮೇಲೆ ಏನು ಸ್ವಲ್ಪ ಜಿರಳೆ ಮಾತ್ರೆಗಳ್ನು ಸ್ವಲ್ಪ ತೊಗೊಂಬಂದು ಅಲ್ಲಲ್ಲೇ ಇಡಬೇಕು. ಎಲ್ಲ ಕ್ಲೀನ್ ಮಾಡಿದ್ದೀನಿ ಅಲ್ವಾ, ಅಲ್ಲಲ್ಲೇ ಒಂದು ಇಟ್ಟರೆ ಯಾವುದೋ ಒಂದು ಇನ್ಸೆಕ್ಟ್ಸ್, ಜಿರಳೆ ಅಂತಲೇ ಅಲ್ಲ, ಯಾವುದೂ ಇನ್ಸೆಕ್ಟ್ಸ್ ಬರಲ್ಲ ಅಂತ, ಆರ್ಡರ್ ಯಾವುದೂ ಸ್ಮೆಲ್ನೂ ಇರಲ್ಲ ಅಂತ, ಆರ್ಡರ್ನೂ ಇರಲ್ಲ. ಸೊ ಇಷ್ಟು ನೋಡಿ, ಇಲ್ಲೊಂದು ಇದನ್ನ ಇಟ್ಟಿದ್ನಲ್ಲ, ಈ ಥರ ಇವಾಗ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಕಿಚನಲ್ಲಿ ಸ್ವಲ್ಪ ಅರೇಂಜ್ಮೆಂಟ್ ನನಗೆ ಯಾವ ಥರ ಕಂಫರ್ಟ್ ಆಗುತ್ತೆ ನೋಡೋಣ, ಅವಾಗವಾಗ ಚೇಂಜ್ ಮಾಡಬೇಕು ಈ ಥರ ಅಂದ್ಬಿಟ್ಟು ಎಲ್ಲ ನಾನು ನಿನ್ನೆ ಶನಿವಾರ ದಿವಸ ಇಷ್ಟು ತೆಗೆದ್ಬಿಟ್ಟು ಒಂದು ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿ, ವಾಲೆಲ್ಲ ಕ್ಲೀನ್ ಮಾಡಿ, ಶೆಲ್ಫ್ಗಳೆಲ್ಲ ಕ್ಲೀನ್ ಮಾಡಿ, ಮತ್ತು ಇದೆಲ್ಲ ಏನು ಒಂದು ಸ್ಪೂನ್ ಇಡೋದೆಲ್ಲ ಹೋಲ್ಡರ್ ಇಲ್ಲದೆ ಅಲ್ವಾ, ಸ್ಪೂನ್ ಹೋಲ್ಡರು, ಲಟ್ಟಣಿಗೆ ಹೋಲ್ಡರು ಅದೆಲ್ಲನೂ ಕ್ಲೀನ್ ಮಾಡಿಕೊಂಡು ಕಂಪ್ಲೀಟ್ ಎಲ್ಲ ಡೀಪ್ ಕ್ಲೀನ್ ಮಾಡಿ ಎಲ್ಲನೂ ವಾಶ್ ಮಾಡಿಟ್ಟಿದ್ದೀನಿ. ಒಂದೇ ಒಂದು ಸ್ಪೂನು, ಒಂದು ಒಂದು ಮುಚ್ಚಳ ಕೂಡ ಬಿಟ್ಟಿಲ್ಲ, ಯಾವುದೂ ಕಂಪ್ಲೀಟ್ ಕ್ಲೀನ್ ಮಾಡಿದ್ದೆ. ಸೊ ಇವತ್ತು ಖುಷಿ ಆಗ್ತಾಯಿದೆ, ಭಾನುವಾರ ಮತ್ತು ಎಲ್ಲ ಒಂದು ಸಾರಿ ಒರೆಸ್ಬಿಟ್ಟು ಡೈಲಿ ರುಟೀನ್ ಏನು ಒರೆಸ್ತೀವಲ್ವ, ಕಿಚನ್ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಮಲ್ಕೊಳ್ತೀವಿ, ಹಾಗೆ ಮಾಡಿದೆ. ಮೇಲ್ಗಡೆ ಎರಡು ನೋಡಿ ಆ ಥರ ನವಲ್ಗರಿದು ಮತ್ತು ಪೀಕಾಕ್ ಅದು ಇಟ್ಟಿದ್ದೀನಿ. ಮತ್ತು ಒಂದೇ ಒಂದು ಮನಿ ಪ್ಲ್ಯಾಂಟ್. ತುಂಬ ಜಾತ್ರೆ ಥರ ಮಾಡೋಕ್ಕೆ ಇಷ್ಟ ಆಗಲ್ಲ ರೀ, ಏನೇನೋ ಹಾಕ್ಬಿಟ್ಟು ಜಾತ್ರೆ ಮಾಡಿ ಅದನ್ನು ತೆಗೆಯೋದು, ಕ್ಲೀನ್ ಮಾಡೋದು, ಜಿಡ್ಡೆಲ್ಲ ಸೇರ್ಕೊಳ್ಳೋದು, ಅಯ್ಯೋ ಬೇಡಪ್ಪ, ನನಗೆ ಇಷ್ಟೇ ಸಿಂಪಲ್ಲಾಗಿರಬೇಕು, ತುಂಬ ಗ್ರ್ಯಾಂಡ್ ಲುಕ್ ಇರುತ್ತೆ, ಸಿಂಪಲ್ ಆಗಿದ್ರೇ ಒಂದು ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ. ಇದನ್ನು ಪ್ಲಾಸ್ಟಿಕ್ ರ್ಯಾಕ್ ಇಡೋದಕ್ಕೆ ಬೇರೆ ಕಡೆ ಒಂದು ಐಡಿಯಾ ಮಾಡ್ತೀನಿ. ಕಂಪ್ಲೀಟ್ ಕೌಂಟರ್ ಟಾಪ್ ಆದಷ್ಟು ಖಾಲಿ ಮಾಡಿ ಇಟ್ಕೊಳ್ಳೋಣ ಒಂದು ಅನ್ನೋದು ಒಂದಿದೆ ನನಗೆ. ಅದಕ್ಕೆ ಇನ್ನೂ ಸ್ವಲ್ಪ ಬೇರೆ ಬೇರೆ ಐಡಿಯಾ ಮಾಡ್ತಾಯಿದ್ದೀನಿ. ನಿಧಾನಕ್ಕಾಗುತ್ತೆ, ನಿಧಾನಕ್ಕೆ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಬ್ಲೂ ಕಲರ್ ರ್ಯಾಕ್ ಅಂತೂ ಶೆಲ್ಫ್ ಏನಿದೆಯಲ್ಲ ಬ್ಲೂ ಕಲರ್ದು, ಅದು ಲೋಟ ಇಟ್ಟಿರ್ತೀನಿ ಅದರಲ್ಲಿ. ನೀರಿನ ಗ್ಲಾಸ್ಗಳು ಇಡೋಕ್ಕೆ ಜಾಗ ಇಲ್ಲ ಬೇರೆ ಕಡೆ, ಅದಕ್ಕೆ ಇಷ್ಟೇ. Thank you, good night.